ಈ ಗೇರು ಹೆಚ್ಚು ಕಮ್ಮಿ ಹಾಕಿದ್ರೆ ಆಕ್ಸಲ್ ಉಲ್ಟಾಗ್ಬಿಡುತ್ತೆ.
ಓ
ಅದು ಜೈಂಟ್ ಮಾತ್ರ ತಿರುಗ್ತಿರ್ತದೆ, ಗಾಡಿ ಮುಂದೆ ಹೋಗಲ್ಲ ಹಿಂದೆ ಹೋಗಲ್ಲ. ಹತ್ತು ಗಾಡಿಗೆ ಕಾರ್ನರ್ ಆಗ್ಲಿ ಬೇರೆ ಯಾವ ದೊಡ್ಡ ವೆಹಿಕಲ್ ಆಗ್ಲಿ ಸ್ವಲ್ಪ ನಿಲ್ಸಿ ಜಾಗ ಮಾಡಿ, ಅವ್ರು ಹತ್ತಾದ ನಂತರ ಇವ್ರು ಬನ್ನಿ. ಇದು ಎರಡು ಮೂರು ವರ್ಷ ಹಿಂದೆ ಹಿಂಗೆ ಹೋಗ್ತಾ ಇದ್ದೆ, ಘಾಟಿ ಹೋಗ್ತಾ ಇದ್ರೆ ಎದುರುಗಡೆಯಿಂದ ಕಾರ್ನರ್ ನುಗ್ ನುಗ್ಸೇ ಬಿಟ್ರು. ನುಗ್ಸುವಾಗ ಏನಾಯ್ತು, ನಾನು ಗೇರ್ ರಪ್ಪ ಚೇಂಜ್, ಈಗ ಒಂಬತ್ತು ಗಂಟೆಗೆ ಬಿಡ್ಬೋದು, ಹತ್ತು ಗಂಟೆಗೆ ಬಿಡೋದು. ಅಲ್ಲಿ ಸಿಂಗಲ್ ರೋಡು, ಘಾಟಿ ಸೆಕ್ಷನ್ ಭಾಳ, ಅಲ್ಲೇನಾದ್ರು ಜಾಮ್ ಆಯ್ತಂದ್ರೆ ಮಧ್ಯದಲ್ಲಿ ಗಾಡಿ ಟರ್ನ್ ಮಾಡೋಕ್ಕೂ ಜಾಗ ಇರಲ್ಲ.
ಓಕೆ ಓ
ಇಲ್ಲ ಒಂದು ಸೀಟ್ ಆದ್ರೂ ನಾವು ಗಾಡಿ ರನ್ ಮಾಡೇ ಮಾಡ್ತೀವಿ.
ಓ
ಈಗ ಎಂತ ಬೇಡ, ಅಸ್ಲೇಟರ್ದು ಎಂಡು ಅದು ಇದು ಅಂತ ಕಳ್ಚೋಯ್ತು ಅಂತ ಇಟ್ಕೊಳ್ಳಿ, ನಾವೇ ಅದಕ್ಕೊಂದು ದಾರನ ತಂತಿನ ಕಟ್ಕೊಂಡು ಹೋಗ್ಬೋದು, ಲೈನ್ ಡ್ರಾಪ್ ಆಗೋದಿಲ್ಲ, ಕೇರ್ಫುಲ್.
ಓಕೆ ಹೋಗ್
ಆಮೇಲೆ ಘಾಟಿ ಗೊತ್ತಿಲ್ಲ ಅಂದ್ರೆ, ಆ ಟರ್ನಿಂಗ್ ಗಿರಿಂಗ್ ಗೊತ್ತಿಲ್ಲ ಅಂದ್ರೆ, ಹಿಂದ್ಗಡೆ ಇರೋನಿಗೆ ಗೊತ್ತಿತ್ತಂದ್ರೆ ಅವ್ರಿಗೆ ಬಿಟ್ಬಿಡ್ಬೇಕು. ಆ ಕಾರ್ನವ್ರು ಮಾತ್ರ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಸ್ವಲ್ಪ ಡಿಮ್ ಡಿಪ್ ಮಾಡಕ್ಕೆ ಹೇಳಿ. ಮೊನ್ನೆ ನಾನು ಹೋಗ್ತಾ ಇದ್ದೀನಿ ಶಿವಮೊಗ್ಗ ಸಿಟಿ, ಸ್ವಲ್ಪ ಅಲ್ಲಿ ಕರೆಂಟ್ ಹೋಗಿತ್ತು. ವಿಡಿಯೋ ನೀವು ಸೂಪರ್ ಆಗಿ ಮಾಡ್ತಿದ್ದೀರಾ, ಮಾಡಿ, ಇನ್ ಮುಂದಿನ ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ.
ಹಾಯ್ ಹಲೋ ನಮಸ್ತೆ, welcome back to the channel Madhan Manipal. ಇನ್ನೊಂದು ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಶಿವಮೊಗ್ಗಕ್ಕೆ ಹೋಗುವಂತ ಬಸ್ಸಿನ ಒಂದು ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು, ಈ ಬಸ್ಸಿನ ಒಂದು ಮಾಹಿತಿಯನ್ನು ನಮ್ಗೆ ಕೊಡಿ, ಹಾಗೇನೆ ಆಗುಂಬೆ ಘಾಟ್ನ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ. ನೋಡುವ ಈ ಒಂದು ಬ್ಲಾಗ್ ನಲ್ಲಿ ನಿಮ್ಗೆ ನಾನು ಕೊಡ್ಲಿಕ್ಕಿದ್ದೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್, ನಾಗೇಶ್,
ಸರ್ ನಿಮ್ಮ ಹೆಸರು? ಸರ್ ಊರೆಲ್ಲಿ ಸರ್ ನಿಮ್ದು?
ನನ್ನ ತೀರ್ಥಹಳ್ಳಿ.
ತೀರ್ಥಹಳ್ಳಿ.
ಹಾಂ,
ಸರ್ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಾನು ಕ್ಲೀನರ್ ಆಗಿ ಡ್ರೈವರ್ ಆಗಿದ್ದು, ಡ್ರೈವರ್ ಆಗಿ ಈಗೊಂದು ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು.
ಓಕೆ ಓಕೆ ಸರ್, ನೀವು ಕ್ಲೀನರ್ ಆಗಿ ಡ್ರೈವರ್ ಆದ್ರ ಅಂತ ಹೇಳಿದ್ರಿ.
ಹೌದು.
ಆ, ಒಳ್ಳೆಯ ಒಂದು ಬಸ್ಸಿನ ಬಗ್ಗೆ ಗೊತ್ತಿರುತ್ತೆ ಸರ್.
ಹಾಂ, ಆಲ್ಮೋಸ್ಟ್
ಹೇಗೆ ಸರ್ ನಿಮ್ಗೆ ಕ್ಲೀನರ್ ಇಂದ ಡ್ರೈವರ್ ಹೇಗೆ ಆದ್ರಿ ಸರ್?
ಕ್ಲೀನರ್ ಅಂದರೆ ಗಾಡಿ ಅಲ್ಲಿ ಗಡಿಗಡೆ ಎಲ್ಲ ನೋಡಿ ಅದು ಗ್ರೀಸ್ ಗೀಸ್ ಮಾಡಿದೆ, ಮತ್ತು ಅವ್ರು ಡ್ರೈವರ್ ಎಲ್ಲ ಓಡಿಸುವಾಗ ನಾನು ಅವ್ರು ಹಿಂದೆ ಅಲ್ಲಿ ಒಂಚೂರು ಬಿಡು, ಹಿಂದೆ ಅಲ್ಲಿ ಗಾಡಿ ತೊಳ್ಕೊಂಬ ಹಾಗೆಲ್ಲ ಕೊಡ್ತೀವಿ.
ಓಕೆ ಹಾ
ಸ್ವಲ್ಪ ಸ್ವಲ್ಪ ಹಂಗೆ ಹಂಗೆ ಕಲ್ತು ಇದಾದ.
ಆ ತರ ಆದ್ರಿ.
ಹ್ಞೂ,
ಸರ್ ನಿಮ್ದೇನಾದ್ರೂ ಆಸೆ ಇತ್ತಾ ನಾನು ಡ್ರೈವರ್ ಆಗ್ಬೇಕಂತ?
ಹೌದಾ, ಅದು ಇತ್ತು, ತುಂಬ ಇತ್ತು.
ಹಾ
ಅಂದರೆ ಅವಾಗಿಂದ ಕೆಲಸದಲ್ಲಿ ಒಂದು ಕ್ಲೀನರ್ ಅಂದರೆ ಒಂದು ನೆಕ್ಸ್ಟ್ ಚಾನ್ಸೇ ಡ್ರೈವರ್ ಅಂತ.
ಓ ಹಾಗೆ.
ಹಾಂ, ಹಾಗೆ
ಅಂದ್ರೆ ಕ್ಲೀನರ್ ಆಗಿ ಡ್ರೈವರ್ ಆದ್ರೆ ಸ್ವಲ್ಪ ನಮ್ಗೆ ಇನ್ಫಾರ್ಮೇಶನ್ ಜಾಸ್ತಿ ಗೊತ್ತಿರುತ್ತೆ ಬಸ್ಸಿನ ಬಗ್ಗೆ ಅಲ್ವಾ?
ಜಾಸ್ತಿ ಇರುತ್ತೆ, ಜಾಸ್ತಿ ಇರುತ್ತೆ. ಹೌದೌದು, ಗೊತ್ತಿರಲ್ಲ.
ಕೆಲವರಿಗೆ ಅಷ್ಟು ಗೊತ್ತಿರಲ್ಲ.
ಈಗ ಲೈನಲ್ಲಿ ಹೋಗ್ತಾ ಏನಾದ್ರು ಸ್ವಲ್ಪ ತೊಂದರೆ ಆಯ್ತು, ಈಗ ಎಂತ ಬೇಡ, ಅಸ್ಲೇಟರ್ದು ಎಂಡು ಅದು ಇದು ಅಂತ ಕಳ್ಚೋಯ್ತು ಅಂತ ಇಟ್ಕೊಳ್ಳಿ, ನಾವೇ ಅದಕ್ಕೊಂದು ದಾರನ ತಂತಿನ ಕಟ್ಕೊಂಡು ಹೋಗ್ಬೋದು, ಲೈನ್ ಡ್ರಾಪ್ ಆಗೋದಿಲ್ಲ.
ಓಕೆ ಓಕೆ ಹೋಗ್ ಆ
ಈ ಕೆಲವು ಮಧ್ಯದಲ್ಲಿ ಗಾಡಿ ನಿಲ್ಸಿ ಪ್ಯಾಸೆಂಜರಿಗೂ ತೊಂದರೆ ಆಗೋದಿಲ್ಲ. ಈಗ ಅದು ಗೊತ್ತಿಲ್ಲ ಅಂದ್ರೆ ಅಲ್ಲಿ ಗೊತ್ತಿರುತ್ತೆ, ಈಗೆಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ.
ಓಕೆ ಓಕೆ
ಆದ್ರೂ ನಾವು ತಿಳ್ಕೊಳ್ಬೇಕಲ್ಲ ಸ್ವಲ್ಪನಾರು ಎಂತ ಹೋಗಿದೆ ಅಂತ.
ಹೌದು,
ಈಗ ಮೆಕ್ಯಾನಿಕ್ ಕರ್ಸ್ಬೇಕಾದ್ರೆ ನಮ್ಗೆ ಎಂತ ಹೋಗಿದೆ ಸ್ವಲ್ಪನಾರು ಗೊತ್ತಾಗ್ಬೇಕಂದ್ರೆ ಕ್ಲೀನರ್ ಆಗಿ ಡ್ರೈವರ್ ಆಗಿದ್ದು ಒಳ್ಳೇದು ಅನ್ಸುತ್ತೆ. ಹೌದು
ಒಳ್ಳೇದು ಅಲ್ವಾ ಸರ್? ಇದು Ganesh travels, Ganesh travels, Ganesh service.
ಹೌದು, Ganesh service. ಹಾಂ, ನಮ್ದೊಂದು ಏಳು ಎಂಟಿದೆ.
Sir ಎಷ್ಟು ಬಸ್ ಇದೆ ಸರ್?
ಹಾ.
ಸರ್, ಓನರ್ ಹೆಸರು?
ನವೀನ್ ನವೀನ್ ಅಂತ ಹೇಳಿ.
ಊರು ಸರ್ ಅವ್ರದ್ದು?
ಅವ್ರದ್ದು ಕೋಣಂದೂರು, ಹಕ್ಲಾಪುರ.
ಹಾ ಹಾ ಕೊಣಂದೂರು.
ಹಾ.
ಸರ್, ಮಂಗಳೂರಿಗಿದ್ದು ಅಥವಾ ಉಡುಪಿಗೆ ಮಾತ್ರ?
ಉಡುಪಿ ಲಾಸ್ಟ್.
ಹಾ, ಉಡುಪಿ ಲಾಸ್ಟ್.
ಉಡುಪಿ, ಧರ್ಮಸ್ಥಳ.
ಹಾ, ಆ ಕಡೆ.
ಹಾ.
ಸರ್, ಇದು ಟೈಮಿಂಗ್ಸ್ ಹೇಗೆ ಈ ಬಸ್ ಇದು?
ಇವಾಗ ಅಲ್ಲಿ ಹನ್ನೊಂದು ಹನ್ನೊಂದು ಗಂಟೆಗೆ ಹಾಕಿ ಹನ್ನೊಂದು ಇಪ್ಪತ್ತೈದಕ್ಕೆ ಬಿಡ್ತೀನಿ ಶಿವಮೊಗ್ಗ.
ಓಕೆ.
ಇಲ್ಲಿ ಮೂರು ಐದು, ಮೂರು ಗಂಟೆ ಮೂರು ಹತ್ತರೊಳಗೆ ಬಂದ್ಬಿಡ್ತೀನಿ.
ಓಕೆ, ಇಲ್ಲಿಂದ?
ಹಾ. ಇಲ್ಲಿಂದ ಇವಾಗ ಆರು ಹತ್ತಕ್ಕೆ ಬಿಡ್ಲಿಕ್ಕೆ, ಆರು ಹತ್ತು ನಮ್ದೊಂದು ಗಾಡಿ ಮಣಿಪಾಲಿಂದ ಒಂದು ಗಾಡಿ ಬಿಡ್ಲಿಕ್ಕೆ ಉಂಟು.
ಓಕೆ
ಅದಿಲ್ಲ, ಒಂದೇ ಗಾಡಿ. ಈಗ ಜನ ಎಲ್ಲ ಮಳೆಗಾಲ ಅಂತ ಹೇಳಿ ಒಂದೇ ಗಾಡಿ ಓಡಿಸ್ತೀನಿ.
ಓಕೆ.
ಇಲ್ಲಿ ಆರು ಹತ್ತಕ್ಕೆ ಬಿಡೋಕಿರೋದು ಆರು ಕಾಲ್ ಮಾಡಿಬಿಡ್ತೀನಿ.
ಓಕೆ.
ಮಣಿಪಾಲ್ ಆರು ಮುಕ್ಕಾಲ್ ಮಾಡಿಬಿಡ್ತೀನಿ. ಆ ನಮ್ದು ಟೈಮಿಂಗ್ಸ್ ಇರೋದು ಆರು ಇಪ್ಪತ್ತ್ಮೂರು.
ಹಾಂ
ನಮ್ದು ಹಿಂದ್ಗಡೆ ಗಾಡಿ ನಮ್ದೇ ಅಲ್ಲ ಅಂತೇಳಿ ಅದ್ರ ಟೈಮಿಗೆ ಬಿಟ್ಟು ಒಂಬತ್ತು ಐವತ್ತು ಐವತ್ತೈದು ಶಿವಮೊಗ್ಗ. ಅಲ್ಲಿಂದ ಸೂಪರ್, ಅಲ್ಲಿಂದ ಮಣಿಪಾಲಿಂದ ಸೂಪರ್.
ಹಾಂ ಶಿವಮೊಗ್ಗ. ಹಾಂ, ಸೂಪರ್ ಫಾಸ್ಟ್.
ಹಾಂ,
ಓಕೆ ಸರ್, ಎಷ್ಟು ಟೈಮ್ ತಗೊಳ್ತೀರಾ ಸರ್ ಮಣಿಪಾಲಿಂದ ಶಿವಮೊಗ್ಗ?
ಅದು ಮೂರು ಗಂಟೆ, ಎರಡು ಐವತ್ತೈದು ಮೂರು ಗಂಟೆ ಟ್ರಾಫಿಕ್ ಇದ್ದಾಗೆ.
ಹಾಂ, ಮೂರು ಗಂಟೆ. ಹಾಂ, ಅಂದರೆ ಅದು ಟ್ರಾಫಿಕ್ ಇದ್ದಾಗೆ. ಹಾಂ, ಓಕೆ ಸರ್, ಇನ್ನೊಂದು ಇನ್ಫಾರ್ಮೇಶನ್ ಮಾಹಿತಿ ನಮ್ಮ ಸಬ್ಸ್ಕ್ರೈಬರ್ನವರಿಗೆ, ಉಡುಪಿಯಿಂದ ಕೊನೆಯ ಬಸ್ ಎಷ್ಟು ಗಂಟೆಗೆ ಸರ್?
ಹಾಂ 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 ಇದೆ ನಮ್ಮದೇ ಗಾಡಿ ಲಾಸ್ಟ್.
ಇದುವೇ ಗಾಡಿ ಲಾಸ್ಟ್ ಬಸ್ ಅಲ್ವಾ?
ಲಾಸ್ಟ್, ಹಾಂ, ಆರು ಹತ್ತಕ್ಕೆ ಲಾಸ್ಟ್.
ಆರು ಹತ್ತಕ್ಕೆ.
ಹಾಂ,
ಸರ್, ಅದು ಯಾಕೆ ಸರ್ ಆ ತರ ಲಾಸ್ಟ್ ಟೈಮ್ ಅಂತ ಒಂದು ಇಟ್ಟಿದ್ದಾರೆ? ಯಾಕೆ ಹೇಳಿದ್ರೆ ನೈಟ್ ಸಹ ಕೆಲವೆಲ್ಲ ಹೋಗ್ತದೆ, ಏನಾದ್ರೂ ಅದರ ಬಗ್ಗೆ ಮಾಹಿತಿ ಗೊತ್ತಾ ನಿಮ್ಗೆ?
ಅಂದರೆ ನೈಟ್ ಅಂದರೆ ಈಚೆಂದೆಲ್ಲ ಹೋಗ್ಲಿಕ್ಕುಂಟು.
ಓಕೆ
ಇಲ್ಲಿ ಹುಲಿಕಲ್ಲು ಘಾಟಿಲೆಲ್ಲ ಹೋಗ್ಬೋದು.
ಓಕೆ.
ಇಲ್ಲಿ agumbe ghat ಅಂದ್ರೆ ಅದು ಟ್ರಾಫಿಕ್ ಜಾಸ್ತಿ ಇರುತ್ತೆ, ಗಾಡಿ ಗಿಡಿ ಟ್ರಬಲ್ ಆದ್ರೆ ಮತ್ತೆ ಬೇರೆ ತರ ಏನೋ ಇದು ಮಾಡಕ್ ಆಗಲ್ಲ.
ಓಕೆ. ಹಾ, ಈ ಮಂಜು ಎಲ್ಲ ಜಾಸ್ತಿ ಇರುತ್ತೆ.
ಹಾಗಂತ ಹೇಳಿ ಸ್ವಲ್ಪ ಮಂಜೆಲ್ಲ ಜಾಸ್ತಿ ಹೆಚ್ಚು ಕಮ್ಮಿ ಆಗುತ್ತೆ.
ಓ, ಪ್ಯಾಸೆಂಜರ್ ಅಲ್ಲ, ಹೌದು.
ಹಾಗಾಗಿ ಪ್ಯಾಸೆಂಜರ್ ಪ್ಯಾಸೆಂಜರ್ ಗಾಡಿ ಅಲ್ಲ, ಮಧ್ಯದಲ್ಲೆಲ್ಲ ಏನಾದ್ರು ಟ್ರಬಲ್ ಆದ್ರೆ ಗಾಡಿ ಈಗ ಒಂಬತ್ತು ಗಂಟೆಗೆ ಬಿಡ್ಬೋದು, ಹತ್ತು ಗಂಟೆಗೆ ಬಿಡೋದು.
ಓಕೆ.
ಅಲ್ಲಿ ಸಿಂಗಲ್ ರೋಡು, ಘಾಟಿ ಸೆಕ್ಷನ್ ಭಾಳ, ಅಲ್ಲಿ ಏನಾದ್ರು ಜಾಮ್ ಆಯ್ತಂದ್ರೆ ಮಧ್ಯದಲ್ಲಿ ಗಾಡಿ ಟರ್ನ್ ಮಾಡೋಕ್ಕೂ ಜಾಗ ಇರಲ್ಲ.
ಓಕೆ. ಓ,
ಹಾಗಾಗಿ ಆರು ಹೊತ್ತು ಲಾಸ್ಟ್ ಮಾಡ್ಯಾರಂತ ಅನ್ಸುತ್ತೆ ನಂಗೆ ಅವಾಗಿಂದ.
ಆ ತರ.
ಹಾ,
ಹಾ ಸರ್, ಬೆಳಗ್ಗೆ ಬೇಗ ಬಸ್ ಅಂತ ಹೇಳಿದ್ರೆ ಎಷ್ಟು ಗಂಟೆಗೆ ಅಲ್ಲಿಂದ ಈ ಕಡೆ ಉಡುಪಿಗೆ ಬರುದು ಫಸ್ಟ್ ಬಸ್?
ಇಲ್ಲಿಂದ
ಶಿವಮೊಗ್ಗ ಶಿವಮೊಗ್ಗ
ಆ ಶಿವಮೊಗ್ಗ ಶಿವಮೊಗ್ಗ ಇಲ್ಲಿಂದ ಉಡುಪಿಯಿಂದ ಶಿವಮೊಗ್ಗಕ್ಕ ಮೂರು ಕಾಲಿಗೆ Navadurga first bus.
ಅಲ್ಲ ಅಲ್ಲ, ಶಿವಮೊಗ್ಗದಿಂದ ಉಡುಪಿಗೆ. ಹಾ, Navadurga first bus ಅದು. ಉಡುಪಿಗೆ ಎಷ್ಟು ಗಂಟೆ ರೀಚ್ ಆಗ್ತದೆ?
ಉಡುಪಿಗೆ ಏಳು ಮುಕ್ಕಾಲು ರೀಚ್ ಆಗ್ತದೆ.
ಏಳು ಮುಕ್ಕಾಲಿಗೆ.
ಹಾ
ಸರ್, ಘಾಟ್ ಸೆಕ್ಷನ್ಗೆ ಹೇಳಬೇಕಾದ್ರೆ ಹೇಗೆ ಸರ್ ಇವಾಗ ಡ್ರೈವಿಂಗಿಗೆ ಮತ್ತೆ ಮುಂಚೆಗೆ ಡ್ರೈವಿಂಗಿಗೆ ಹೇಗೆ ಆಗುಂಬೆ ಬಗ್ಗೆ ಒಂದು ಹೇಳಿ, ಏನ್ ಹೇಳ್ತೀರಾ?
ಹ್ಮ್ ಅವಾಗ ಸ್ವಲ್ಪ ರೋಡ್ ಚಿಕ್ಕದಿತ್ತು, ಇವಾಗ ಸ್ವಲ್ಪ ರೋಡ್ ಅಗಲ ಮಾಡಿರೋ ಮತ್ತೇನಾಗ್ತದೆ ಅಂದ್ರೆ ಈಗ ಕೆಲವರಿಗೆ ಗೊತ್ತುಂಟು ಘಾಟಿ, ಕೆಲವರಿಗೆ ಗೊತ್ತಿಲ್ಲ.
ಓಕೆ ಓಕೆ ಓಕೆ.
ಈಗ ಹತ್ತು ಗಾಡಿಗೆ ಮೇಲೆ ಇಳಿಯುವ ನಿಲ್ಸ್ಬೇಕು.
ಓಕೆ.
ಇವ್ರು ಏನ್ ಮಾಡ್ತಾರೆ ಅಂದ್ರೆ ಕೆಲವರು ಕಾರ್ನವ್ರು ಹೊರಗಡೆಯಿಂದ, ಅವ್ರ ಕಂಪ್ಲೇಂಟ್ ನಾನು ಹೇಳ್ತಿಲ್ಲ, ಅವ್ರಿಗೊಂದು ಮಾಹಿತಿ ಹೇಳ್ತಿದ್ದೀನಿ.
ಓಕೆ ಓಕೆ.
ಹತ್ತು ಗಾಡಿಗೆ ಕಾರ್ನವ್ರಾಗ್ಲಿ ಬೇರೆ ಯಾವ ದೊಡ್ಡ ವೆಹಿಕಲ್ ಆಗ್ಲಿ ಸ್ವಲ್ಪ ನಿಲ್ಸಿ ಜಾಗ ಮಾಡಿ, ಅವ್ರು ಹತ್ತು ಆದ ನಂತರ ಇವ್ರು ಬನ್ನಿ. ಅವ್ರು ಏನಾದ್ರು ದೊಡ್ಡ ಗಾಡಿಗೆ ಏನಾದ್ರು ಹತ್ತುವಾಗ ಏನಾದ್ರು ಟ್ರಬಲ್ ಮಾಡ್ದಂದ್ರೆ ಅಡ್ಡ ಬಂದ್ ನುಗ್ಸೋದು ಇದು, ಅದ್ ಆಕ್ಸಲ್ ಗಿಕ್ಸಲ್ ಕಟ್ ಆಯ್ತಂದ್ರೆ ಘಾಟಿ ಜಾಮ್, ಗೇರ್ ಬಾಕ್ಸ್ ಹೋಯ್ತಂದ್ರೆ ಘಾಟಿ ಜಾಮ್.
ಓ, ಓಕೆ
ಅವನು ಲೋಡ್ ಗಾಡಿ ಎತ್ತುವಾಗ ಏನಾದ್ರು ಗೇರ್ ಹೆಚ್ಚು ಕಮ್ಮಿ ಆಗಿ ಸ್ಲಿಪ್ ಆಗಿ ಯಾವ್ದಕ್ಕೆ ಬಿದ್ರೆ ಅಲ್ಲಿ ಘಾಟಿ ಜಾಮ್.
ಓಕೆ ಅಲ್ವಾ,
ಅವು ಒಂದು ಗಾಡಿಯಿಂದ ಇಡೀ ಘಾಟಿಯೇ ಜಾಮ್ ಆಗ್ತದೆ.
ಹೌದು, ಕರೆಕ್ಟ್ ಕರೆಕ್ಟ್.
ಪಾಪ ಯಾರ್ಯಾರೋ ಎಮರ್ಜೆನ್ಸಿ ಇರ್ತಾರೆ, ಆಕಸ್ಮಿಕ ನುಗ್ದಾಗ ಗೊತ್ತಿರುತ್ತೆ ಏನು ಮಾಡಕ್ಕಲ್ಲ, ಅಂಡರ್ಸ್ಟ್ಯಾಂಡ್ ಮಾಡಿ ನಾವು ಹೋಗ್ಬೇಕು.
ಓಕೆ.
ಬೇಕಂತ ನೋಡ್ತಾ ನೋಡ್ತಾ ಬಂದು ಇದು ಮಾಡೋದು ತಪ್ಪು ಅನ್ಸುತ್ತೆ ನನಗೆ ಅಷ್ಟೇ.
ಹೌದು, ಯಾಕೆ ಹೇಳಿದ್ರೆ ಅಪ್ಪತ್ತು ಬೇಕಾದ್ರೆ ನೀವು ಒಂದು ಸ್ಪೀಡ್ ಅಲ್ಲಿ ಬರ್ತಾ ಇರ್ತೀರಾ, ಕೂಡ್ಲೆ ನಿಮ್ಗೆ ಪಿಕಪ್ ಎಲ್ಲ ಸಿಗಲ್ಲ, ಒಮ್ಮೆ ನಿಂತ್ರೆ ಸಿಗಲ್ಲ.
ಹೌದು ಹೌದು, ನಿಂತ್ ಪಿಕಪ್ ಸಿಗಲ್ಲ. ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ಈ ಗೇರು ಹೆಚ್ಚು ಕಮ್ಮಿ ಹಾಕಿದ್ರೆ ಆಕ್ಸಲ್ ಉಲ್ಟಾಗ್ಬಿಡುತ್ತೆ, ಅದು ಜೈಂಟ್ ಮಾತ್ರ ತಿರುಗ್ತಿರ್ತದೆ, ಗಾಡಿ ಮುಂದೆ ಹೋಗಲ್ಲ ಹಿಂದೆ ಹೋಗಲ್ಲ.
ಓ ಓಕೆ.
ಅದು ಒಂದೇ ಲೆವೆಲ್ ಹೋಗ್ತಿದ್ರೆ ಹೋಗ್ತಿರುತ್ತೆ ಗಾಡಿ, ಬಸ್ ಆದ್ರೂ ಅಷ್ಟೇ ಲಾರಿ ಆದ್ರೂ ಅಷ್ಟೇ.
ಹಾ ಸರ್, ಅಂತ ಸಂದರ್ಭ ಏನಾದ್ರೂ ಆಗಿದೆಯಾ ಸರ್?
ಆಗಿದೆ ಆಗಿದೆ ತುಂಬಾ. ನಾನು ಒಂದು ಎರಡು ಮೂರು ವರ್ಷ ಹಿಂದೆ ಹಿಂಗೆ ಹೋಗ್ತಾ ಇದ್ದೆ, ಘಾಟಿ ಹೋಗ್ತಾ ಇದ್ರೆ ಎದುರುಗಡೆಯಿಂದ ಕಾರ್ನ ನುಗ್ ನುಗ್ಸೇ ಬಿಟ್ರು. ನುಗ್ಸುವಾಗ ಏನಾಯ್ತು, ನಾನು ಗೇರ್ ರಪ್ಪ ಚೇಂಜ್ ಮಾಡೋಷ್ಟೊತ್ತಿಗೆ ಅದು ಸ್ಲಿಪ್ ಆಗ್ಬಿಟ್ಟು ಆಕ್ಸಲ್ ಎರಡು ಉಲ್ಟಾಗ್ಬಿಟ್ಟು, ಅದನ್ನ ಆಮೇಲೆ ರಾತ್ರಿ ಆಚೆದ್ ಈಚೆ ಮಾಡಿ ಈಚೆದ್ ಆಚೆ ಮಾಡಿ ರಾತ್ರಿ ಒಂಬತ್ತು ಗಂಟೆ ಘಾಟಿ ಬಿಡ್ತಾನೆ ನಾನು. ಅದಕ್ಕೆ ಈಗ ನಾವೇನೋ ಗೊತ್ತಿತ್ತು, ಅದೇ ನೀವು ಹೇಳಿದ್ರಲ್ಲ ಕ್ಲೀನರ್ ಆಗಿ ಡ್ರೈವರ್ ಆದ್ರೆ ಏನಂತ ಹೇಳಿದ್ರೆ ಇದೇ ಇದ್ದ ಇಲ್ಲ ನಾವಲ್ಲ ಅಂದ್ರೆ ಬೇರೆಯಾದ್ರೆ ಮೆಕ್ಯಾನಿಕ್ಕೇ ಬರ್ಬೇಕು ಅದನ್ನ ಆಚೆ ಈಚೆ ಮಾಡ್ಲಿಕ್ಕೆ, ಗಾಡಿ ಬ್ಲಾಕ್ ಆಗ್ತದೆ.
ಹೌದು, ಇಡೀ ಘಾಟಿ ಬ್ಲಾಕ್ ಆಗ್ತದಲ್ಲ ಅಲ್ವಾ?
ಹಾ, ಕಷ್ಟ.
ಎಮರ್ಜೆನ್ಸಿ ಇದ್ರೂ ಸಹ ಕಷ್ಟ ಪಾಪ ಯಾರಿಗಾದ್ರೂ
ಈಗ ಆಂಬ್ಯುಲೆನ್ಸ್ ಅಲ್ಲೆಲ್ಲ ಬರ್ತಾವಲ್ಲ, ನಮ್ದೊಂದು ಇವ್ರು ಯಾರೋ ಒಂದು ಮಾಡಿ ತಪ್ಪಿಗೆ ನಮ್ದೊಂದು ತಪ್ಪಿಗೆ ಘಾಟಿಯೇ ಜಾಮ್ ಆದ್ರೆ ಆಂಬ್ಯುಲೆನ್ಸ್ ಹೋಗಂಗಿಲ್ಲ, ನಾವು ಅಲ್ಲಿ ಸಮಸ್ಯೆನೆ ಎಲ್ಲರಿಗೂ
ಅಲ್ವಾ ಸರ್? ಕರೆಕ್ಟ್. ಆ ಘಾಟ್ ಸೆಕ್ಷನ್ ಅಲ್ಲಿ ಈ ತರ ಎಲ್ಲ ಆ, ಸನ್ನಿವೇಶ ಆಗ್ತದೆ.
ಆಗ್ತದೆ ಆಗ್ತದೆ ತುಂಬಾ ಆಗ್ತದೆ.
ಇದೆಲ್ಲ ಮಾಡಿ ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು.
ಕೇರ್ಫುಲ್. ಆಮೇಲೆ ಘಾಟಿ ಗೊತ್ತಿಲ್ಲ ಅಂದ್ರೆ, ಆ ಟರ್ನಿಂಗ್ ಗಿರಿಂಗ್ ಗೊತ್ತಿಲ್ಲ ಅಂದ್ರೆ, ಹಿಂದ್ಗಡೆ ಇರೋನಿಗೆ ಗೊತ್ತಿತ್ತಂದ್ರೆ ಅವ್ರಿಗೆ ಬಿಟ್ಬಿಡ್ಬೇಕು.
ಓಕೆ
ಇವರಿಗೆ ಕಾರ್ನವರಿಗೆ ಓಡ್ಸಕ್ ಆಗಲ್ಲ, ಮಿಸ್ಟ್ ಇರುತ್ತಲ್ಲ ಓಡ್ಸಕ್ ಬರಲ್ಲ, ಯಾಕಂದ್ರೆ ಅವರಿಗೆ ಸಣ್ಣ ಗ್ಲಾಸ್ ಕಾಣಿಸಲ್ಲ.
ಓಕೆ
ಈಗ ಅವ್ರು ಏನು ಬುದ್ಧಿವಂತಿಕೆ ಮಾಡ್ಬೇಕ್ರೆ, ಯಾವ್ದಾರು ಬಸ್ ಹೋಗ್ತಿದ್ದೇನೆ ಅದ್ರ ಹಿಂದ್ಗಡೆ ಆರಾಮಲ್ಲಿ ಹೋಗ್ಬೇಕು, ಅವ್ರ ಸೈಡ್ ಹೊಡಿಯಕ್ ಹೋಗ್ಬೇಡಿ. ಯಾಕಂದ್ರೆ ಬಸ್ನವ್ರು ದಿನ ಅಪ್ ಅಂಡ್ ಡೌನ್ ಮಾಡ್ತಾರೆ, ಮತ್ತೆ ಒಂದ್ ವೇಳೆ ಹೊಂಡಕ್ ಬಿದ್ರು ಗಾಡಿಗಳು ಅವ್ರು ಎಲ್ಲೆಲ್ಲಿ ಬ್ರೇಕ್ ಹೊಡಿಬೇಕು ಎಲ್ಲ ಗೊತ್ತಿರುತ್ತೆ.
ಓ
ಈಗ ಅವ್ರ ಹಿಂದೆ ಹೋದ್ರೆ ಇವ್ರಿಗೆ ಬಹಳ ಸೇಫ್ಟಿ ಬಸ್ ಹಿಂದೆ. ಈಗ ಬಸ್ ಓವರ್ಟೇಕ್ ಮಾಡೋದು ಅಲ್ಲಿ ಹೋ ನಾನು ಎಷ್ಟೋ ಸಲ ನಾನು ಓವರ್ಟೇಕ್ ಮಾಡಿ ಹೋಗ್ತಾರೆ, ಅವ್ರು ಹೋದ ನಂತರ ಮಿಸ್ಟ್ ಇರುತ್ತಲ್ಲ ಇವ್ರಿಗೆ ಕಾಣಿಸೋದಿಲ್ಲ, ಕಟ್ಟಿಗೆ ಹೋಗ್ ಇದು ಸೈಡ್ ಕಟ್ಟೆ ಇರುತ್ತಲ್ಲ ಅದಕ್ಕೆ ಗುದ್ದಕ್ಕೆ ಹೋಗಿ ನಾನು ಹಾರ್ನ್ ಹೊಡೆದು ಮತ್ತೆ ಅವ್ರನ್ನ ಈಚೆ ಮಾಡಿದ್ನಿ ಎಷ್ಟೋ ಸಲ.
ಓಕೆ ಓ ಆ ತರ.
ಅದಕ್ಕೆ ನಾನು ಅವರಿಗೊಂದು ಇದು ಹೇಳುದಂದ್ರೆ, ಘಾಟಿ ಗೊತ್ತಿಲ್ವಾ, ಯಾವ್ದಾರು ಬಸ್ ಹೋಗುತ್ತಾ, ಮಿಸ್ಟ್ ಇರುತ್ತಾ, ಅವ್ರ ಹಿಂದ್ಗಡೆ ಹತ್ತು ಹತ್ತದಾಗ್ಲಿ ಇಳಿಯೋದಾಗ್ಲಿ ಅವ್ರ ಹಿಂದೆ ಹೋಗ್ಬಿಟ್ರೆ ಸಮಸ್ಯೆ ಇರಲ್ಲ ಅಂತ ನಾನು ಹೇಳ್ತೀನಿ. ಅವ್ರ ಸೇಫ್ಟಿ ಇದು.
ಓಕೆ, ಆ ತರ ಅವ್ರ ಸೇಫ್ಟಿ ಅಲ್ವಾ?
ಹಾ ಹಾ ಹೌದೌದು,
ಒಳ್ಳೆಯ ಮಾಹಿತಿ ಸರ್ ಇದು ಕಾರಿನವರಿಗೆ. ಆ, ಹಾಗೇನೆ ನಿಮ್ಗೆ ಬಸ್ಸಿನವರಿಗೆ ಅಂತಲ್ಲ ಸರ್, ಎಲ್ಲ ಪ್ರತಿಯೊಂದು ಹೆವಿ ಡ್ರೈವರ್ಗೆ ಸಹ ಕಷ್ಟನೇ ಅಲ್ವಾ?
ಕಷ್ಟನೇ, ತುಂಬಾ ಕಷ್ಟ ಇದೆ
ತುಂಬಾ ಕಷ್ಟ ಇರುತ್ತೆ. ಅವರ್ ಸಹ ಲೋಡ್ ಅನ್ನು ಹಾಕೊಂಡ್ ಬಂದಿರ್ತಾರೆ ತುಂಬಾನೇ, ಲಾರಿ ಅವರೆಲ್ಲ ತುಂಬಾನೇ ಕಷ್ಟ ಇರುತ್ತೆ.
ಲೋಡ. ಹೌದೌದು, ತುಂಬಾ ಕಷ್ಟ ಇರುತ್ತೆ. ಈ ಲೋಡ್ ಆ ಹೆವಿ, ಅದೇ ಹೆವಿ ಲೋಡ್ ಇರುವತ್ತಿಗೆ ಹೆಚ್ಚು ಕಮ್ಮಿ ಆಗಿ ಇವ್ರು ನುಗ್ಗುದು, ಇವ್ರಿಗೆ ಅವ್ರಿಗೆ ಅರ್ಜೆಂಟ್ ಇದ್ರೆ ಬರ್ಲಿ.
ಓಕೆ
ಈಗೇನೋ ಒಳಗಡೆ ಯಾರೋ ಪೇಷಂಟ್ ಇರ್ತಾರೆ, ಎಲ್ಲ ಆಂಬ್ಯುಲೆನ್ಸ್ ಎಲ್ಲ ಯಾರೋ ಕರ್ಕೊಂಡು ಹೋಗಕ್ ಆಗಲ್ಲ, ಕಾರೆಲ್ಲ ಕರ್ಕೊಂಡು ಹೋಗ್ತಿರ್ತಾರೆ, ಪಾಪ ಅವ್ರಿಗೆ ಸಿಕ್ಕಿರಲ್ಲ, ಕಾರೆಲ್ಲ ಕರ್ಕೊಂಡು ಹೋಗ್ತಿರ್ತಾರೆ.
ಓಕೆ,
ಹಂಗೇನಾರು ಇದ್ರೆ ಬರ್ಲಿ, ಅವ್ರಿಗೆ ಕೆಲ್ಸನೇ ಇಲ್ಲ ಏನೂ ಇಲ್ಲ, ಹೋಗೋದು ಉಡುಪಿಗೆ ಏನೋ ಒಂದು ಏನೋ ಮಠಕ್ಕೆ ಏನೋ ನೋಡ್ಕೊಂಡು ಹೋಗೋಣ ಅಂತ ಟೂರಿಸ್ಟ್ ಟ್ರಿಪ್ಪಿಗೆ ಬಂದ್ರೆ ಆ ಥರ ನುಗ್ಗಿ ಆ ಗಾಡಿ ಗಾಡಿ ಜಾಮ್ ಮಾಡ್ಬಿಟ್ರೆ ಬಹಳ ಸಮಸ್ಯೆ ಆಗ್ಬಿಡುತ್ತೆ.
ಬಹಳ ಸಮಸ್ಯೆ ಸರ್. ಓಕೆ ಸರ್, ನಿಮ್ಗೆ ಆ, ಬೇಸಿಗೆ ಕಾಲಕ್ಕೆ ಡ್ರೈವಿಂಗ್ ಮಾಡ್ಲಿಕ್ಕೆ ಒಳ್ಳೇದಾ, ಆ, ಮಳೆ ಮಳೆಗಾಲಕ್ಕೆ ಒಳ್ಳೇದಾ ಸರ್ ಘಾಟಿಯಲ್ಲಿ?
ಬೇಸಿಗೆಗಾಲನೇ ಬೆಸ್ಟ್.
ಹಾ
ಮಳೆಗಾಲ ಏನಾಗ್ತದೆ ಅಂದ್ರೆ ಈ ಮಳೆ ಗಾಳಿಲಿ ಜಾಸ್ತಿ ಬರ್ತ ಬರೋ ಹೊತ್ತಿಗೆ ಮಿಸ್ಟ್ ಬೇರೆ ಇರ್ತದೆ, ಮರ ಎಲ್ಲಿ ಬೀಳುತ್ತೆ ಗೊತ್ತಾಗಲ್ಲ, ಆಮೇಲೆ ಇದು ಗುಡ್ಡ ಎಲ್ಲಿ ಜರಿತದೆ ಅಂತಾನೂ ಗೊತ್ತಾಗಲ್ಲ.
ಓಕೆ ಓ ಓಕೆ
ಅದು ನಾವ್ ಏನ್ ಮಾಡ್ತೀವಿ, ಎದುರುಗಡೆಯವರು ಮತ್ತೊಂದು ಎದುರುಗಡೆಯವ್ರು ಬರ್ತಾರೆ, ಡಿಮ್ ಡಿಪ್ಪೇ ಮಾಡಲ್ಲ.
ಓಕೆ
ಈಗೆಲ್ಲ ಎಲ್ ಇ ಡಿ ಲೈಟ್ ಹಾಕೊಂಡು ಕಾರ್, ಆ ಕಾರ್ನವ್ರು ಮಾತ್ರ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಸ್ವಲ್ಪ ಡಿಮ್ ಡಿಪ್ ಮಾಡಕ್ಕೆ ಹೇಳಿ. ಮೊನ್ನೆ ನಾನು ಹೋಗ್ತಾ ಇದ್ದೀನಿ ಶಿವಮೊಗ್ಗ ಸಿಟಿ, ಸ್ವಲ್ಪ ಅಲ್ಲಿ ಕರೆಂಟ್ ಹೋಗಿತ್ತು, ಒಂದು ಹೊಂಡ ಇತ್ತು, ಈ ಕಡೆಯಿಂದ ಬ್ರೈಟ್ನೆಸ್ ಹಾಕುವಾಗ ಆ ಕಡೆಯಿಂದ ಬೈಕ್ ನಾವು ಹೊಂಡಕ್ಕೆ ಬಿದ್ಬಿಟ್ಟ.
ಶ
ಅದೇನಾಯ್ತು ಗೊತ್ತಾ, ಒಂದು ಸಣ್ಣ ಒಂದು ಸುಮ್ಮನೆ ಒಂದು ಹ್ಯಾಂಡ್ಲಿ ಎತ್ತರ ಆಯ್ತು, ಅಷ್ಟು ದೊಡ್ಡ ಕಾರೇ ತಗೊಂಡಿರ್ತಾರೆ, ಒಂದು ಹ್ಯಾಂಡ್ಲಿ ಎತ್ತಕ್ಕೆ ಏನಾಗಬೇಕು.
ಹೌದೌದು,
ಅದೊಂದು ಡಿಮ್ ಡಿಪ್ ಒಂದು ದಯವಿಟ್ಟು ಯಾರೇ ಗಾಡಿ ಡ್ರೈವರ್ ಪ್ರತಿಯೊಬ್ರು ಅದ್ ಮಾಡಿಲ್ಲ ಅಂದ್ರೆ ಸುಮಾರು ಸಮಸ್ಯೆ ಆಗ್ತವೆ.
ಮಾಡ್ಲೇಬೇಕು, ಪ್ರತಿಯೊಬ್ರು ಡ್ರೈವರ್ ಮಾಡ್ಲೇಬೇಕು.
ಎಲ್ಲಿ ಈಚೆ ಈಗ ನಾ ಆಪೋಸಿಟ್ ಬರ್ತಿರ್ತಾರೆ, ಲೆಫ್ಟ್ ಸೈಡ್ ಏನಾಗ್ತದೆ ಅಂತಾನೆ ನಮ್ಗೆ ಕಾಣಿಸಲ್ಲ.
ಕಾಣಿಸಲ್ಲ ಸರ್.
ಅಲ್ಲಿ ಡಿಮ್ ಮಾಡಿದ್ರೆ ಎದುರುಗಡೆ ಏನಾರು ದನ ಉಂಟಾ, ಯಾರ್ದು ಗಾಡಿ ಉಂಟಾ, ಇಲ್ಲ ಗಾಡಿ ಟ್ರಬಲ್ ಆಗಿದ್ಯಾ, ನಿಲ್ಸಿದ್ರೆ ಗೊತ್ತಾಗ್ತದೆ, ಇಲ್ಲಾಂದ್ರೆ ಗೊತ್ತಾಗಲ್ಲ.
ಹಾ, ಗೊತ್ತಾಗ್ತದೆ. ಹೌದು ಸರ್. ಓಕೆ, ಹಾಗೆ ಸರ್. ಸರ್ ಇದು ಬಿ ಎಸ್ ತ್ರೀ ಗಾಡಿ ಅಲ್ವಾ ಸರ್?
ಹೌದೌದು, ಬಿ ಎಸ್ ತ್ರೀ.
ಸರ್ ಇವಾಗ ಬಿ ಎಸ್ ಸಿಕ್ಸ್ ಬಂದಿದೆ ಸರ್.
ಹ್ಮ್
ನಿಮ್ ಪ್ರಕಾರ ಗಾಡಿ ಯಾವ್ದು ಚೆನ್ನಾಗಿರುತ್ತೆ?
ಬಿ ಎಸ್ ತ್ರೀನೇ super. B S three B S four ಸ್ವಲ್ಪ ಓಕೆನೆ. ನಾನು ಬಿ ಎಸ್ ಫೋರು ಓಡಿಸಿನಿ, ಬಿ ಎಸ್ ಫೋರು ಚೆನ್ನಾಗಿದೆ ಗಾಡಿ.
ಓಕೆ ಓಕೆ ಓಕೆ
ಅದು ಒಪ್ಪಲೆಲ್ಲ ಒಳ್ಳೆ ಪಿಕಪ್ ಇದೆ, ಒಳ್ಳೆ ಇದಿದೆ.
ಓಕೆ Okay
B S three B S ಸಿಕ್ಸ್ಗಿಂತ B S ತ್ರೀನೇ super ಅನ್ಸುತ್ತೆ.
ಹಾ, ಖಂಡಿತ ಸರ್.
ಹಾ ಹಾ
ತುಂಬಾ ಜನ ನನ್ಗೆ ಹೇಳ್ತಾರೆ ನಮ್ದು favourite B S three B S four ಅಂತ.
ಬಿ ಎಸ್ ಫೋರ್
ಸಿಕ್ಸ್ ಅಲ್ಲಿ ಅಷ್ಟು ಪಿಕಪ್ ಇಲ್ಲ ಅಂತೆ, ಮತ್ತೆ ತ್ರೀ ಸಿಲಿಂಡರ್ ಗಾಡಿ ಅಲ್ಲ ಅದು.
ಇಲ್ಲ, ತ್ರೀ ಸಿಲಿಂಡರು ಮತ್ತೆ ಅದು ಸೆನ್ಸರ್.
ಓಕೆ,
ಅದೇನಾರು ಈಗ ಈಗ ನೀವು ಕೇಳಿದ್ರಿ ಲಾಸ್ಟ್ ಗಾಡಿ ಏನಂತ, ಅದೇನಾರು ಸೆನ್ಸರ್ ಏನೋ ಹೆಚ್ಚಿಗೆ ಕಮ್ಮಿ ಆಯ್ತು ಅಂದ್ರೆ ನಾನು ಅಲ್ಲೇ ನಿಲ್ಬೇಕು, ಮತ್ತೆ ಇವರೇ ಬರ್ಬೇಕು ಕಂಪ್ಯೂಟರ್ ಇಟ್ಕೊಂಡು.
ಕಂಪ್ನಿ ಹೌದು, ಕಂಪ್ನಿಯವರು.
ಇದಾದ್ರೆ ನಮ್ಗೇನು ಗೊತ್ತಾಗುತ್ತೆ, ಇಲ್ಲ ಅಲ್ಲಿ ಹತ್ರ ಮಟ್ಟ ಯಾವ್ದಾರ ಮೆಕ್ಯಾನಿಕ್ ಇದ್ರೆ ಕರ್ಕೊಂಬಂದು ರೆಡಿ ಮಾಡಿಸ್ಕೊಂಡು ಹೋಗ್ಬೋದು.
ಓಕೆ
ಆ ಸೆನ್ಸರಲ್ಲಿ ಅದೇನೊಂಚೂರು ಆರ್ಡರ್ ಮಾಡ್ಬೋದು ಅಂತ ಇದೇ ನಮಗೆ. ಇದ್ರಲ್ಲಿ ನಮ್ಗೇನು ಸಮಸ್ಯೆ ಇಲ್ಲ, ಏನಾದ್ರು ಹೆಚ್ಚಿಗೆ ಕಮ್ಮಿ ನಾವು ನೋಡ್ಬೋದು.
ಓಕೆ
ಸೆನ್ಸರ್ ಇಲ್ಲ ಅಂದ್ರೆ ಡ್ರೈವರಿಗೆ ಏನಾದ್ರು ಸ್ವಲ್ಪ ಗೊತ್ತಿದ್ರೆ ತೋರಿಸ್ಬೇಕು.
ಹೌದು.
ಮೇನ್ ಏನಾರು ಗಾಡಿ ಆಫ್ ಆಯ್ತಾ ಏನಾಯ್ತಾ ಒಂಚೂರು ಗೊತ್ತಿದ್ರೆ ಓಕೆ, ಇಲ್ಲಾಂದ್ರೆ ಕಷ್ಟನೇ.
ಓಕೆ ಓಕೆ ಹಾಗೆ ಸರ್ ಇದು ಶಾರ್ಟ್ ವೀಲ್ ಗಾಡಿ ಕಂಪ್ನಿಯಲ್ಲಿ ಬರ್ಬೇಕಾದ್ರೇನೆ ಶಾರ್ಟ್ ಆಗಿ ಬರುತ್ತಾ ಅಥವಾ ಕಟ್ ಮಾಡುದಾ?
ಇದು ಅವಾಗ ಕಂಪ್ನಿಲಿ ಬರ್ತಾನೆ ಸ್ಟಾರ್ಟ್ ಆಗಿ ಬರುತ್ತೆ.
ಹಾ, ಶಾರ್ಟ್ ಆಗಿ.
ಹ್ಮ್
ಮೋಸ್ಟ್ಲಿ ನನ್ಗೆ ನನ್ನ ಪ್ರಕಾರ ಆಗುಂಬೆ ಇಲ್ಲಿಗೆ ಮಾತ್ರ ಬರುದಂತ ಈ ಶಾರ್ಟ್ ವೀಲ್ ಗಾಡಿ ಅಲ್ಲ, ಇಡೀ ಇದ್ರಲ್ಲಿ ಎಲ್ಲಿ ಸಹ ಬರಲ್ಲ ಅಲ್ಲ.
ಹೌದೌದೌದು, ಆಗುಂಬೆಗೆ ಹೌದೌದು, ಎಲ್ಲೂ ಸಹ ಬರಲ್ಲ. ಆಗುಂಬೆಯಲ್ಲಿ ದೊಡ್ಡ ಗಾಡಿ ಮತ್ತೆ ಬರೋಕ್ಕಾಗಲ್ಲ, ಹಾಗಾಗಿ ಶಾರ್ಟ್ ವೀಲ್ ಗಾಡಿನೇ ಬರೋದು.
ಓಕೆ, ಹಾ, ಹೆಚ್ಚಾಗಿ ಈ ಕಡೆ ಬರುದು ಗಾಡಿ ನಮ್ ಕಡೆಗೆ ಮಾತ್ರ ಲೈಲ್ಯಾಂಡ್ ಅಲ್ಲಿ ಶಾರ್ಟ್ ವೀಲ್ ಗಾಡಿ, ಬೇರೆ ಎಲ್ಲಿ ಸಹ ಬರಲ್ಲ ಅಲ್ವಾ?
ಹಾಂ, ಲೇಲ್ಯಾಂಡ್ ಲೇಲ್ಯಾಂಡ್ ಹೌದು, ಬರಲ್ಲ ಬರಲ್ಲ.
ಓಕೆ, ಸೂಪರ್ ಅಲ್ಲ ಓಡಿಸ್ಲಿಕ್ಕೆ.
ಮತ್ತು ಲೇಲ್ಯಾಂಡು ಸೂಪರೇ, ಸೂಪರ್. ಹಾಂ, ಓಡಿಸ್ಲಿಕ್ಕೆ ಮತ್ತು ಬ್ರೇಕ್ ಆಗಲಿ ಎಲ್ಲ ಒಂದು ಮೇಂಟೆನೆನ್ಸಿಗೂ ಸೂಪರ್ ಇದು.
ಹ್ಮ್, ಸೂಪರ್, ಮೈಲೇಜ್ ಎಲ್ಲ ಒಳ್ಳೇದು.
ಹ್ಞೂ ಮೈಲೇಜ್ ಒಂದು ಈ ದೊಡ್ಡ ಗಾಡಿ ಕೆಲವರೆಲ್ಲ ಈಗ ಸಣ್ಣ ಗಾಡಿ ತಗೊಂಡಾರೆ, ಇದರಲ್ಲಿ ಡೀಸೆಲ್ ಹೋಗೋದು ಬಿಟ್ರೆ ಸೇಫ್ಟಿ ಇದೆ. ಮತ್ತು ನೀವು ಈಗ ಕೂತಿದ್ರಲ್ಲ ಸಣ್ಣ ಗಾಡಿಲಿ ಇಷ್ಟು ಫ್ರೀಲಿ ಕೂತ್ಕೊಳಕ್ ಆಗಲ್ಲ, ನಿಮಗೆ ಕಾಲೆಲ್ಲ ಇದಾದ ಹಿಡ್ದಂಗೆ ಆಗುತ್ತೆ.
ಓಕೆ, ಆಗಲ್ಲ ಆಗಲ್ಲ. ಹೌದೌದು, ಮತ್ತೊಂಥರ ಹೋದ ಫೀಲ್ ಸಹ ಬೇರೆ ಇರುತ್ತೆ ಸಣ್ಣ ಗಾಡಿಯಲ್ಲಿ, ದೊಡ್ಡ ಗಾಡಿಯಲ್ಲಿ ಹೋದಾಗೆ ಫೀಲ್ ಆಗಲ್ಲ.
ಹಾಂ ಹೌದೌದು, ಇದು ಒಂದು ಬ ಬಸ್ ಅಂತ ಇದು ಎಣಿಸ್ತದೆ.
ಆ ಆ ಬಸ್ ಅಂತ ಎನಿಸ್ತದೆ ಅಲ್ವಾ?
ಹ್ಮ್
ಆ ಹಾಗೇನೆ ಸರ್ ಮತ್ತೊಂದು ಏನಂತ ಹೇಳಿದ್ರೆ, ಮುಂಚೆ ಹದಿನೈದು ವರ್ಷ ಆಯ್ತು ಅಂತ ಹೇಳಿದ್ರಿ, ಟಾಟಾ ಗಾಡಿಯಲ್ಲಿ ಇದ್ರ ಅಥವಾ ಲೈಲ್ಯಾಂಡ್ ಅಲ್ಲಿ ಇದ್ರ?
ಹಾ, ಟಾಟಾನು ಓಡಿಸಿದೆ.
ಟಾಟಾ ಹೇಗೆ ಸರ್?
ಟಾಟಾ ಅವಾಗಿನ ಇದಕ್ಕೆ ಟಾಟಾನು ಸೂಪರ್ ಐತಿ, ಯಾಕಂದ್ರೆ ಅಪ್ಪಲೆಲ್ಲ ಭಾಳ ಪಟ ಟಿ ಸಿ ಪಿಕಪ್ ತಗೊಂತಿತ್ತು ಅವಾಗ.
ಟಿ ಸಿ ಟಿ ಸಿ ಗಾಡಿ. ಹಾ, ಓಕೆ,
ಈಗ ಅದು ಇದು ಲೇಲ್ಯಾಂಡ್ ಏನಾಗಿತ್ತು, B S two B S ಮತ್ತೊಂದು ಏನ ಬಿ ಎಸ್ ತ್ರೀ ಬಂದಿರಲ್ಲ ಅವಾಗ, ಅದೆಲ್ಲ ಡಬಲ್ ಕ್ಲಚ್ ಎಲ್ಲ ಇತ್ತಲ್ಲ, ಅದು ದೊಡ್ಡದಿತ್ತಲ್ಲ, ಅದು ಪಿಕಪ್ ತಗೊಳತ್ತಿಗೆ ಟಿ ಸಿ ಗಾಡಿ ಪಿಕಪ್ ಒಳ್ಳೆ ಅದಕ್ಕಿಂತ ರಬ್ಕ ರಬ್ಕ ತಗೊಂಡು ಹೋಗ್ಬಿಡ್ತಿತ್ತು
ತ್ರೀ ಓಕೆ, ಹೌದೌದು, ಗೇರ್ ಲಿವರ್ ಎಲ್ಲ ದೊಡ್ಡದಿತ್ತು. ಓಕೆ. ಹಾ ಹೌದು, ಘಾಟ್ ಸೆಕ್ಷನ್ ಅಂತ ಹೇಳಿದ್ರೆ ನಮ್ಗೆ ಮೂವ್ ಮಾಡ್ಲಿಕ್ಕೆ ಟಾಟಾ ಒಳ್ಳೇದು, ಕೂಡ್ಲೆ ಪಿಕಪ್ ತಗೊಳ್ತದೆ.
ಕೂಡ್ಲೆ ಅವಾಗಿತ್ತು.
ಹೌದು,
ಇವಾಗ ಅದೇ ಸ್ಪೀಡ್ ಇದಕ್ಕೂ ಲೇಲ್ಯಾಂಡಿಗೂ ಕೊಟ್ಟಿದೆ. ಈಗ ಬಿ ಎಸ್ ತ್ರೀ ಬಂದಿದೆಯಲ್ಲ, ಇದು ಪಿಕಪ್ ತಗೊಳ್ತದೆ.
ಕೊಟ್ಟಿದ್ದಾರೆ,
ಹಾ ಹಾ ಚೆನ್ನಾಗಿದೆ.
ಪಿಕಪ್ ತಗೊಳ್ತದೆ, ಚೆನ್ನಾಗಿದೆ. ಹಾಗೆ ಸರ್, ನಿಮ್ದು ಫ್ರೀ ಟೈಮ್ ಅಂತ ಯಾವಾಗ ಇರುತ್ತೆ ಸರ್?
ಫ್ರೀ ಟೈಮ್ ಅಂದ್ರೆ ಇವಾಗ ಮೂರು ಕಾಲು ಮೂರು ಹೊತ್ತಿಗೆ ಬರ್ತೀನಲ್ಲ, ಇವಾಗ ಆರಾಮಲ್ಲಿ ಇರ್ತೀನಿ.
ಓಕೆ. ಹಾ
ಆಗ ಆ ಗಾಡಿ ಡ್ರೈವರು ಕಂಡಕ್ಟರ್ ಇವರೆಲ್ಲ ಬಂದು ಮಾತಾಡ್ಸ್ತಿರ್ತಾರೆ, ಹಿಂಗೆ ಕಾಮಿಡಿ ಗಿಮಿಡಿ ಮಾಡ್ಕೊಂಡು ಹಂಗೆ ಸ್ವಲ್ಪ ಹೊತ್ತು ನೋಡಿ, ಆಮೇಲೆ ಈಗ ನೀವೆಲ್ಲ ವಿಡಿಯೋ ಮಾಡಿರ್ತೀರಲ್ಲ ಅದನ್ನೆಲ್ಲ ಸ್ವಲ್ಪ ನೋಡಿ ಹಂಗೆ ಕಾಮಿಡಿ ತಗೊಂಡು ಮುಖ.
ಓಕೆ. ಹಾ ಓಕೆ. ಹಾಗೆ ಸರ್, ಮತ್ತೊಂದು ಏನಂತ ಹೇಳಿದ್ರೆ, ನಿಮ್ಗೆ ಇವಾಗ ಫ್ಯಾಮಿಲಿಗೆ ಎಲ್ಲ ಎಲ್ಲಿಗೆ ಹೋಗ್ಲಿಕ್ಕಿದ್ರೆ ಆ, ಈ ಗಾಡಿಗೆ ನೀವೇ ಡ್ರೈವರ್ ಹಾಕ್ಬೇಕಾ ಹೇಗೆ?
ಇಲ್ಲ ಇಲ್ಲ, ನಮ್ಮ ಸೌಕರ್ಯಕ್ಕೆ ಹೇಳ್ತೀನಿ, ಬಾಸಿಗೆ ಹೇಳಿ ಅವರೇ ಹಾಕ್ತಾರೆ.
ಹಾ ಹಾ ಈ ತರ ನನ್ಗೆ ರಜೆ ಬೇಕು ನಾಳೆ ಇಲ್ಲ ಅಂತ.
ರಜೆ ಬೇಕಂತ ನಾನು ಇವಾಗ ಅಂದ್ರೆ ಇವಾಗ ನಾನು ಬಂದು ಸಡನ್ ರಜೆ ಹೇಳಲ್ಲ, ಈಗ ಡ್ಯೂಟಿಗೆ ಬಂದಿರ್ತೀನಲ್ಲ ಅವಾಗ ಯಾವಾಗ ರಜಾ ಅಂತ ಕೇಳ್ತಾರೆ.
ಓಕೆ ಓಕೆ.
ನಾನು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನ ಬಿಟ್ಟು ರಜಾ ಅಂತೀನಿ.
ಹಾ
ಅಷ್ಟೊತ್ತಿಗೆ ನಾನು ಮತ್ತೆ ಈ ಇಪ್ಪತ್ತು ಇಪ್ಪತ್ತು ತಾರೀಕು ಬಂದಾಗ ಮತ್ತೆ ಫೋನ್ ಹೇಳ್ಬಿಡ್ತೀನಿ, ಅಣ್ಣ ನಾನು ಇವತ್ತಿನ ನಾಳೆದಿಂದ ರಜೆ ಅಂತ.
ಓಕೆ ಓಕೆ.
ಆಗ ಅವ್ರು ಒಂದು ಮೂರ್ನಾಲ್ಕು ಇದಕ್ಕೆ ಫಾಸ್ಟ್ ಟೈಮಿಂಗ್ಸ್ ಅಲ್ಲ, ಇದಕ್ಕೆ ಎಲ್ಲರೂ ಒಟ್ಟರಸಿ ಹಾಕೋಂಗಿಲ್ಲ.
ಹಾ ಓಕೆ.
ಮತ್ತೆ ಈ ಅಲ್ಲಿ ಕೆಲವು ಹೊಂಡ ಗಿಂಡ ಪೇಷಂಟ್ ಎಲ್ಲ ಇರ್ತಾರೆ.
ಓ, ಮಣಿಪಾಲಗೆ ಬರುವಂತ.
ನಮ್ಮ ಟೈಮ್ ಮಣಿಪಾಲಿಗೆ ಬಂದವರು ಫಾಸ್ಟ್ ಟೈಮಿಂಗ್ಸ್ ಅಂತ ಹೇಳಿ ಹೊಂಡ ಎಲ್ಲ ದಡ ದಡ ಹಾರಿಸೋರು ಅವ್ರ ಹಾಸ್ಪಿಟ್ಲ್ ಇಲ್ಲಿ ಸಾವಿರಾರು ರೂಪಾಯಿ ಖಾಲಿ ಮಾಡಿ ಬಂದಿರ್ತಾರೆ.
ಓಕೆ ಓಕೆ
ನಮ್ಮ ಸೇಫ್ಟಿನೂ ಮುಖ್ಯ, ಅವ್ರ ಸೇಫ್ಟಿನೂ ಮುಖ್ಯ, ಅವ್ರದ್ದೆಲ್ಲ ನೋಡ್ಕೊಂಡು ನಾವು ಹೋಗ್ಬೇಕು ಶಿವಮೊಗ್ಗ.
ಓಕೆ, ಆ ಥರ.
ಆಮೇಲೆ ಅವರಿಗೆ ಟೈಮಿಂಗ್ಸ್ ಬೇಕು. ಅಲ್ಲಿ ಶಿಕಾರಿಪುರ ಒಂದು ಗಾಡಿ ಇದೆ, ಹತ್ತು ಐದಕ್ಕೆ ಬಿಡ್ತದೆ ವಾಣಿ ಅಂತ ಹೇಳಿ, ಹತ್ತು ಇಪ್ಪತ್ತೈದು ದುರ್ಗ ಬಿಡ್ತದೆ, ಹನ್ನೊಂದು ಗಂಟೆ ಬಳ್ಳಾರಿ, ಅವರೆಲ್ಲ ಬಂದ್ ಬಂದಿರ್ತಾರೆ.
ಓಕೆ. ಹ್ಮ್ ಓಕೆ. ಹಾ
ಅದ್ಮೇಲೆ ಇದು ಟ್ರೈನ್ ಕಲೆಕ್ಷನ್ ಇದೆ,
ಓಕೆ, ಆ ಟೈಮಿಗೆ ಕರೆಕ್ಟ್ ನೀವು ಅಲ್ಲಿ ರೀಚ್ ಮಾಡಬೇಕು.
ಒಂಬತ್ತು ಐವತ್ತೈದು ಒಂಬತ್ತು ಐವತ್ತು ಹತ್ತು ಗಂಟೆ ಒಳಗೆ ಶಿವಮೊಗ್ಗ ಹೋಗಿರ್ತೀನಿ.
ಓ
ಇಲ್ಲಿ ಉಡುಪಿಯಿಂದೆಲ್ಲ ಬರ್ತಾರೆ ಟ್ರೈನಿಗೆ, ತುಂಬಾ ಜನ ಬರ್ತಾರೆ.
ಓಕೆ, ತುಂಬ ಜನ
ಭಾನುವಾರೆಲ್ಲ ಉಡುಪಿಯಿಂದನೂ ಹೆಬ್ರಿ ಪೆರಡೂರಿಂದೆಲ್ಲ ಬರ್ತಿರ್ತಾರೆ.
ಬರ್ತಾರೆ ಅಲ್ವಾ?
ಹಾ, ಕಾಯಂ ಸೀಟ್ ಇದ್ದಾರೆ ಇದ್ರಲ್ಲಿ.
ಓಕೆ, ಕಾಯಂ ಸೀಟ್ ಬೆಳಗ್ಗೆ ಸಾಯಂಕಾಲ ಎಲ್ಲ.
ಹ್ಮ್ ಹಾ, ಲಾಸ್ಟ್ ಬಸ್ ವೆಯ್ಟ್ ಮಾಡ್ತಾರೆ,
ಅಂದ್ರೆ ಇದು ಲಾಸ್ಟ್ ಬಸ್ ಅಲ್ಲ, ತುಂಬಾ ಜನ ವೆಯ್ಟ್ ಮಾಡ್ತಾರೆ. ಈ ಬಸ್ ಏನಂತ ಹೇಳಿದ್ರೆ ನಿಲ್ಸುವಾಗಿಲ್ಲ, ಆ, ತುಂಬಾ ಜನ ವೆಯ್ಟ್ ಮಾಡ್ತಾರೆ, ಲಾಸ್ಟ್ ಬಸ್ ಗಣೇಶ್ ಇದೆ ಅಂತ ಹೇಳಿ.
ನಿಲ್ಸುವಾಗಿಲ್ಲ. ಒಂದು ಹೌದೌದು, ಇಲ್ಲ ಒಂದು ಸೀಟ್ ಆದ್ರೂ ನಾವು ಗಾಡಿ ರನ್ ಮಾಡೇ ಮಾಡ್ತೀವಿ.
ಓ ನೈಸ್ ಸರ್, ಒಳ್ಳೆಯದು.
ಹ್ಮ್ ಅದ್ ಲಾಸ್ಟ್ ಗಾಡಿ ಅಲ್ಲ, ಯಾಕೊತ್ತ ಯಾರೋ ಒಂದು ಅರ್ಜೆಂಟಿಗೆ ಹೊರಟಿರ್ತಾರೆ, ಎಲ್ಲರ ಹತ್ರನೂ ಸಾವಿರಾರು ರೂಪಾಯಿ ಕಾರ್ ಮಾಡ್ಕೊ ಹೋಗೋಷ್ಟು ದುಡ್ಡು ಇರಲ್ಲ. ನಮ್ ತರದರು ಯಾರೊಬ್ರು ಇರ್ತಾರೆ ಸುಮಾರಕ್ಕಿದ್ದಾರೆ.
ಓಕೆ, ಖಂಡಿತ ಸರ್.
ಹಾಗಾಗಿ
ಹಾಗೆ ಸರ್, ಫೈನಲ್ ಆಗಿ ನಮ್ಮ ಒಂದು ಮದನ್ ಮಣಿಪಾಲ್ ಯೂಟ್ಯೂಬ್ ಚಾನೆಲ್ಗೆ ಕಮೆಂಟ್ ಮಾಡಿ ನಿಮ್ದೊಂದು ವಿಡಿಯೋ ಮಾಡಿ ಅಂತ ಹೇಳಿದ್ರೆ ಅವ್ರಿಗೆ ಏನಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ಅವ್ರಿಗೆ ತುಂಬಾ thanks, ಧನ್ಯವಾದಗಳು, ನಮ್ಮ ಮೇಲೆ ಅಷ್ಟು ಅಭಿಮಾನ ಇಟ್ಟಿರಲ್ಲ.
ಹಾಗೆ ಫೈನಲ್ ಆಗಿ ನಮ್ಮ ಒಂದು ಮದನ್ ಮಣಿಪಾಲ್ ಚಾನೆಲ್ಗೆ ಏನ್ ಹೇಳ್ತೀರಾ?
ಅಲ್ಲ, ಇದೇ ತರ ತುಂಬಾ ನೆಕ್ಸ್ಟ್ ನೆಕ್ಸ್ಟ್ ಈಗ ನಮ್ದಾಯ್ತು, ನೆಕ್ಸ್ಟ್ ಯಾವ್ದಾದ್ರು ಇದ್ರೆ ಹೀಗೆ ಕೇಳಿವೆ. ಯಾಕೊತ್ತ ಅವ್ರವ್ರ ಸಮಸ್ಯೆ ನೀವು ಕೇಳ್ತಾ ಹೋದಾಗ ಈಗ ತುಂಬಾ ಜನ, ನಾನು ಇವಾಗ ಹೇಳಿದೆ ಮತ್ತೊಂದ್ಸಲ ಹೇಳ್ತೆ, ಡ್ರೈವರ್ ಕಷ್ಟ ಹಾಗೆ ಹೀಗೆ ಅಂತ. ಕಷ್ಟ ಇದ್ದೇ ಇದೆ, ಅವ್ರವ್ರ ಕೆಲಸ ಬಂದಾಗ ಅವ್ರವ್ರ ಈ ಕೆಲಸ ನಮ್ದು ಮುಗ್ದಿದೆ, ಈಗ ಆರಾಮಲ್ಲಿ ಇದ್ದೀನಲ್ಲ.
ನೀವು ಅಭಿ ಬಸ್ಸಿನ
ಹಾಗಾಗಿ ನೀವು ನಿಮ್ಮ ವಿಡಿಯೋ ನೀವು ಸೂಪರ್ ಆಗಿ ಮಾಡ್ತಿದ್ದೀರಾ, ಮಾಡಿ, ನಿಮ್ ಮುಂದಿನ ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ.
ಬಸ್ ಬಸ್ಸಿನ ಮೇಲೆ ಅಭಿಮಾನ ಇಟ್ಟಕ್ಕೆ ಧನ್ಯವಾದಗಳು.
ಅವರು ಅಷ್ಟೇ, ಅವ್ರು ಹೇಳಿ ಯಾರೋ ಹೇಳಿದ್ರಿ ಅಂದ್ರೆ ನಿಮ್ಮ ಅಭಿಮಾನಿ ಅಂತ, ನಮ್ ಬಸ್ ಅವ್ರು ಗುಡ್ಸಿ ನಮ್ ನಂಬರ್ ನಿಮಗ್ ಕೊಟ್ಟು ನೀವು ಅಲ್ಲಿಂದ ನಮಗೂ ವೆಯ್ಟ್ ಮಾಡ್ಕೊಂಡು ಎಷ್ಟು ಟೈಮ್ ತಗೊಂಡು ಬಂದಿದ್ರಲ್ಲ, ನಿಮಗೂ ಧನ್ಯವಾದಗಳು, ಅವರಿಗೂ ಧನ್ಯವಾದಗಳು. ನಮಸ್ಕಾರ.
Thank you sir.
ಎಷ್ಟು ಟೈಮ್ ಆಯ್ತಿದು?